ಎಲ್ರಿಗೂ ನಮಸ್ಕಾರ ರೀ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ನಾವು ಒಂದು ಚಟ್ನಿ ಮಾಡ್ಲತ್ತೀರಿ. ಇದು ಕುಟ್ಲಕ್ಕ ನಮ್ಗೆ ಖಲ್ಲಬತ್ತ ಹತ್ತಲ್ದು, ಒಳ್ಳು ಮತ್ತು ಮಿಕ್ಸಿ ಏನು ಭೀ ಹತ್ತಲ್ ನೋಡಿರಿ. ಇದು ಕಡೆದಾಗೆ ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಮಾಡಕ್ಬೋದು ನೋಡಿರಿ. ಇದು tomato chutney ಅನ್ನ ಸರಿ, ಚಪಾತಿ ಸರಿ ಮತ್ತು ರೊಟ್ಟಿ ಸರಿ ಭಾಳ ಮಸ್ತ್ ಹತ್ತದ ರೀ. ಮತ್ತೆ ತಡ ಇದು ಹೆಂಗೆ ಮಾಡಬೇಕು ಅಂತ ತೋರಿಸ್ತೀವಿ ಬರ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ ಫ್ಯಾಮಿಲಿ ಫ್ರೆಂಡ್ ಜೊತೆ, ಮತ್ತು ಸಪೋರ್ಟ್ ಮಾಡಿರಿ ಹೀಗೆ. ಇಲ್ಲಿ tomato chutney ಮಾಡ್ಲಕ್ಕ ನಾ ಇಲ್ಲೊಂದು 5 ಟೊಮೆಟೊ ತೊಗೊಂಡಿದ್ದೆ ರೀ. ತೊಳೆದು ತೊಳೆದು ಹಿಂಗೆ ಒಂದ್ರಾಗ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಹೆಚ್ಚಿಗೆ ಬಾರಿಕ್ ಮಾಡೋದು ಬೇಕಾಗಿಲ್ಲ, ಇಲ್ಲಿ ಒಂದ್ರಾಗ ಎರಡು ಮಾಡ್ಕೊರಿ ಸಾಕು. ಇದು ಟೊಮೆಟೊ ಮಾಡ್ಕೊಂಡು ಈಗ ಏನು ಮಾಡಿದೆ, ಒಂದು ಪ್ಯಾನ್ ಇಟ್ಕೊಂಡಿದ್ದೆ ನೋಡಿರಿ. ಇಟ್ಕೊಂಡು ಅದ್ರಾಗ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ ನೋಡಿರಿ. ನೀವು ಯಾವ್ದು ಎಣ್ಣೆ ಉಣ್ತೀರಿ ಆ ಎಣ್ಣೆ ಹಾಕೋರಿ. ಇಲ್ಲಿ ನಾನು ಎಣ್ಣೆ ಕಾಯ್ದಿನ ಮ್ಯಾಗ ಇವು ನಾವು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಟೊಮೆಟೊ, ಅದು ಕಟ್ ಮಾಡಿದ ಭಾಗ ಹಿಂಗೆ ಕೆಳಗೆ ಮಾಡಿ ಎಲ್ಲ ಟೊಮೆಟೊಗಳು ಒಂದು ಒಂದು ಇಟ್ಕೊಂಡಿದ್ದೆ ನೋಡಿರಿ ಪ್ಯಾನ್ನಾಗ. ಎಲ್ಲ ಹಾಗೆ ಇಟ್ಕೋರಿ. ಒಂದು ಟೊಮೆಟೊಗಳು ಕಟ್ ಮಾಡಿದ ಭಾಗ ಕೆಳಗೆ ಮಾಡ್ಕೋರಿ, ಮಾಡ್ಕೊಂಡು ಇಟ್ಕೋರಿ. ಇಟ್ಟು ಈಗ ಒಂದು 8-10 ಬೆಳಗಡ್ಡೆ ತೊಗೊಂಡಿದ್ದೆ, ಬೆಳಗಡ್ಡೆ ಸುಲ್ದು ಇಟ್ಕೊಂಡಿದ್ದೆ. ಬೆಳಗಡ್ಡೆ ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ ನೋಡಿರಿ ಅದ್ರಾಗೆ ಕಡೆದಾಗ. ನಿಮ್ಮದು ಹಸಿಮೆಣ್ಸಿನ್ಕಾಯಿ ಖಾರ ಹೆಚ್ಚಿಗಿದ್ದು ಅಂತಂದ್ರೆ ಥೋಡೆನೇ ತೊಗೋರಿ. ನಮ್ದಿಲ್ಲ ಹಸಿಮೆಣ್ಸಿನ್ಕಾಯಿ ಖಾರವ ಅಂತೇಳಿ ಎರಡೇ ಹಾಕ್ಕೊಂಡಿದ್ದೆ. ಸಪ್ಪಗಿದ್ರೆ ಇನ್ನೊಂದು ಎರಡು ಹಾಕೋರಿ. ಹಾಕ್ಕೊಂಡು ಮುಚ್ಚಿ ಇಡ್ರಿ ಒಂದು 2-3 ನಿಮಿಷ. ಉರಿ ಹೈ ಫ್ಲೇಮ್ ಇಟ್ಟು ಒಂದು 2 ನಿಮಿಷ ಮುಚ್ಚಿ ಇಟ್ಟು ಈಗ ತೆಗ್ದಿನ ಮ್ಯಾಗ ಹಿಂಗೆ ಸ್ವಲ್ಪ ಮೆತ್ತಗಾಗ್ಯಾವ ನೋಡಿರಿ ನಮ್ಮ ಟೊಮೆಟೊ. ಅವಕ್ಕೆ ಮತ್ತು ತಿರುಗಿ ಹಾಕಿ ತಿರುಗಿಸಿ ಮತ್ತೇನು ಮಾಡಿರಿ, ಮತ್ತು ಮುಚ್ಚಿ ಇಡ್ರಿ. ಮತ್ತೊಂದು 2 ನಿಮಿಷ ಉರಿ ಹೈ ಫ್ಲೇಮ್ ಇಟ್ಟು ಮುಚ್ಚಿ ಇಟ್ರಿ ಅಂತಂದ್ರೆ ನಮ್ಮ ಟೊಮೆಟೊ ಎಲ್ಲ ಮೆತ್ತಗಾಯ್ತಾವೆ. ನೀವು ಹಣ್ಣೊಂದು ಟೊಮೆಟೊ ತೊಗೊಂಡ್ರಿ ಅಂತಂದ್ರೆ ಬೇಗ ಮೆತ್ತಗಾಯ್ತಾವೆ. ಜರ ಗಟ್ಟಿದ್ದು ನಿಮ್ಮದು ಟೊಮೆಟೊ ಕಗ್ಗಿದ್ದು ಅಂತಂದ್ರೆ ಬೇಗ ಮೆತ್ತಗಾಗಲ್ಲ. ಅದು ಆದಷ್ಟು ಹಣ್ಣೊಂದು ಟೊಮೆಟೊ ತೊಗೋರಿ ಅಂತಂದ್ರೆ ಚಂದ ಆಯ್ತದೆ ಚಟ್ನಿ. ಈಗ ಚಂದ ಮೆತ್ತಗಾಗ್ಯಾವ ನಮ್ಮ ಟೊಮೆಟೊ, ಬೆಂದವ. ಈಗ ಅದ್ರ ಸಪ್ಪಿ ನೋಡಿರಿ ಈಸಿಯಾಗಿ ಎಷ್ಟು ಚಂದ ಹೊಂಟದ ಅಂಥೇಳಿ. ನಾ ಇಲ್ಲೊಂದು ಚಿಮಟೆ ತೊಗೊಂಡು ಚಿಮಟಲಿಂದ ಅದರದ್ದೆಲ್ಲ ಸಪ್ಪಿ ತೆಗೊಲತ್ತಿದ ನೋಡಿರಿ ಒಂದೊಂದಾಗಿ. ನೋಡಿರಿ ಎಷ್ಟು ಈಸಿಯಾಗಿ ಹೊಂಟವ ಅಂಥೇಳಿ. ಹಿಂಗೆ ಈಸಿಯಾಗಿ ಬರ್ಬೇಕು ರೀ ಇದ್ರ ಸಪ್ಪಿ. ಇಲ್ಲಿನ ಗರಮವ ಅಂಥೇಳಿ ನಾನು ಚಿಮಟಲಿಂದ ತೆಕ್ಕೊಲತ್ತಿದ್ದೆ. ಹಿಂಗೆ ಒಂದೊಂದಾಗಿ ಎಲ್ಲ ಟೊಮೆಟೊಗಳದು ಸಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೆ ನೋಡಿರಿ. ಇಟ್ಕೊಂಡು ಈಗ ನಾ ಏನು ಮಾಡತ್ತಿದ್ದೆ, ಅದು ಸ್ಮ್ಯಾಶರ್ ಬರ್ತದೆ ನೋಡಿರಿ, ಆಲೂ ಅದನ್ನು ಸ್ಮ್ಯಾಶ್ ಮಾಡೋಕೆ ಅದು ತೊಗೊಂಡು ಅಲ್ಲೇ ಕಡಾಯಿದಾಗೆ ನಾ ಏನು ಮಾಡತ್ತಿದ್ದೆ, ಅವಕ್ಕೆ ಸ್ಮ್ಯಾಶ್ ಮಾಡತ್ತಿದ್ದೆ ನೋಡಿರಿ. ಇದು ಇಲ್ಲ ಅಂತಂದ್ರೆ ನೀವೇನು ಮಾಡಿರಿ, ತಣ್ಣಗೆ ಮಾಡ್ಕೋರಿ. ಇವು ಟೊಮೆಟೊ ಎಲ್ಲ ತಣ್ಣಗಾಗಿನ ಮ್ಯಾಗ ಕೈದಿಂದ ಚಂದ ಮೆತ್ತಗೆ ಮಾಡ್ಕೋರಿ. ನಿಮ್ಗೆ ಇಲ್ಲಿ ಮಿಕ್ಸಿಗೆ ಹಾಕ್ಲಕ್ಕೂ ಹತ್ತಲ್ದು ಮತ್ತು ಖಲ್ಬತ್ನ ಹಾಕಿ ಕುಟ್ಲಕ್ಕೂ ಹತ್ತಲ್ದು. ಈಗ ಕಡಾಯಿದಾಗೆ ನಾವು ಸ್ಮ್ಯಾಶ್ ಮಾಡ್ಕೋಬೇಕು ರೀ. ಇಲ್ಲಿ ಗ್ಯಾಸ್ ಬಂದ್ ಮಾಡಿದ್ದೆ ನಾನು. ಬಂದ್ ಮಾಡಿ ಈಗ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡು ಮತ್ತೆ ಗ್ಯಾಸ್ ಹಚ್ಕೊಂಡಿದ್ದೆ ನೋಡಿರಿ. ಯಾಕಂದ್ರೆ ಇವು ನೀರೆಲ್ಲ ಹಿಂಗೆ ಇದ್ದವಲ್ಲ, ಜಾಸ್ತಿ ನೀರು ನೀರು ಕಾಣಿಸ್ಲತ್ತದ ಅಂಥೇಳಿ ನಾನು ಅವು ನೀರೆಲ್ಲ ಒಣಗ್ಬೇಕು ರೀ. ಅಂದ್ರೆ ಕುದ್ದಿ ಕುದ್ದಿ ಅವು ಅಟ್ಟಿಸ್ಬೇಕು ನೀರೆಲ್ಲ, ಅಲ್ಲಿ ತನಕ ಚಂದ ಹುರ್ಕೋಬೇಕಾಗ್ತದೆ ರೀ. ಇದು ಹುರ್ಕೊಂಡಿನ ಮ್ಯಾಗ ಈ ನೀರೆಲ್ಲ ಕಮ್ಮಿ ಆಗ್ಯಾವ ನೋಡಿರಿ.
ಕಾಣಿಸ್ಲತ್ತಿರ್ಬೇಕು ನಿಮಗೆ. ಈಗ ನೀರೆಲ್ಲ ಕಮ್ಮಿ ಆಗಿನ ಮ್ಯಾಗ ಒಂದು ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕೋರಿ, ಎಷ್ಟು ಅಂತೀರಿ ಅಷ್ಟು ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕಿ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಚಂದ ಮಿಕ್ಸ್ ಮಾಡ್ಕೊಂಡು ಈಗ ಏನು ಮಾಡಿರಿ, ಗ್ಯಾಸ್ನ ಬಂದ್ ಮಾಡಿ ಹಾಕ್ರಿ. ಗ್ಯಾಸ್ ಬಂದ್ ಮಾಡಿದ ಮ್ಯಾಗ ಈಗ ನಾನು ಒಂದು ಮೀಡಿಯಮ್ ಸೈಜ್ದು ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಬಾರೀಕು. ಆ ಉಳ್ಳಾಗಡ್ಡಿ ಎಂಬುದು ಹಸಿದು ಹಾಗೆ ಹಾಕ್ರಿ, ಇದಕ್ಕೂ ಹುರಿಲಕ್ಕೆ ಹತ್ತಲ್ಲ. ಇಲ್ಲಿ ಗ್ಯಾಸ್ ಬಂದ್ ಮಾಡಿದೆ, ಬಂದ್ ಮಾಡಿ ಉಳ್ಳಾಗಡ್ಡಿ ಹಾಕ್ಕೊಂಡಿದ್ದೆ ನೋಡಿರಿ. ಹಾಕಿ ಚಂದ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡಿ ಒಂದು ಮುಚ್ಚುಣ್ಕಿ ಮುಚ್ಕೋರಿ ಒಂದು ನಿಮಿಷದಂಗೆ. ಇಲ್ಲಿ ಒಲೆ ಹಚ್ಚೋ ಅವಶ್ಯಕತೆ ಇಲ್ಲ. ಒಂದು ನಿಮಿಷ ಮುಚ್ಚಿ ತೆಗ್ದಿನ ಮ್ಯಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರಿ ಅಂತಂದ್ರೆ ಆಯ್ತು, ರೆಡಿ ಐತೆ ನೋಡ್ರಿ ನಮ್ಮ ಚಟ್ನಿ. ಇದು ಅನ್ನ ಚಪಾತಿ ಎಲ್ಲದ್ರ ಸರಿ ಭಾಳ ಮಸ್ತ್ ಹತ್ತದ ರೀ. ಇದು ನಂಗಾರ ಅಂತೂ ಇವು ಪಾವ್ ಭಾಜಿ ತಿಂತೇವೆ ನೋಡ್ರಿ, ಆ ಪಾವ್ ಭಾಜಿ ಸರಿ ಭಾಜಿ ಕೊಡ್ತಾರಲ್ಲ, ಸೇಮ್ ಅದೇ ಟೇಸ್ಟ್ ಹತ್ಲತ್ತಿತ್ತು. ನಿಮ್ಗೆ ಹೆಂಗೆ ಹತ್ತ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು thanks for.